ಇದೆಲ್ಲ ತಪ್ಪಲ್ವಾ? ಸರ್ಕಾರಕ್ಕೆ ಉಳಿಸೋದು ಜವಾಬ್ದಾರಿ ವ್ಯಕ್ತಿಯಾಗಿ ನಾವು ಏನಿಲ್ಲಿ ನಾವು ಉಳಿಸಬಹುದು, ಏನರಲ್ಲಿ ನಾವು ಕಾಂಪಿಟೇಷನ್ ರೇಟ್ ತರ್ಬೋದು ಅಂತ ಹೇಳಿ ಕಾಂಪಿಟೇಟರ್ಸನ್ನ ನಾವು ಇನ್ವೈಟ್ ಮಾಡಬೇಕೇ ವಿನಃ ನಾವೆಲ್ಲ ಒಂದು ಕಡೆ ಹಾಕ್ಬಿಟ್ಟು ನಾವು ಅದನ್ನು ಇಷ್ಟು ಪ್ರಕಾರ ಮಾಡಿ ಅಂತ ಹೇಳಿ ಬಿಟ್ಬಿಡೋದು ತಪ್ಪಲ್ವಾ? ಅದನ್ನು ನಾನು ಮಾತಾಡಿದ್ದೀನಿ. ಅದಕ್ಕೆ ಅವ್ರೇನೋ ಗೂಂಡಾಗಿರಿ ರೌಡಿಸಮ್ ಮಾಡೋಕ್ಕೆ ಬಂದರೆ ಏನು ಮಾಡೋಕ್ಕಾಗ್ತದೆ? ಆ ರೌಡಿಸಮ್ಗೆ ಆ ಗೂಂಡಾಗಿರಿಗೆ ಎದುರ್ತಿರೋ ನಾವು ವಿದ್ಯಾರ್ಥಿ ಜೀವನದಿಂದ ವಿದ್ಯಾರ್ಥಿ ಹೋರಾಟಗಳಲ್ಲಿ ಬಾಳ್ಕೊಂಡು ಬಂದಿರೋ ನಾನು. ಇಂಥ ಪುಂಗಪ್ಪನವ್ರಿಗೆಲ್ಲ ಯಾರು ಎದುರೋನಲ್ಲ ನಾನು. ಎದುರ್ಕೊಂಡು ಓಡೋಗೋಂಥ ಮನುಷ್ಯ ನಾನು ಅಲ್ಲ. ಮಂತ್ರಕ್ಕೆ ತಿರುಮಂತ್ರ ಹೆಂಗೆ ಮಾಡಬೇಕು ಅಂತ ಗೊತ್ತಿದೆ ನಮಗೆ. 15 ಕೋಟಿ ಪಾಪ ವರ್ತೂರು ಪ್ರಕಾಶ್ ತಂದಿದ್ರು.
15% ತಗೊಂತಾರೆ, ಇಟ್ಕೊಂತಾರೆ ಅದರಲ್ಲಿ ಅವರು.
ಹಾಂ, ಅವ್ರದ್ದು ಕಮಿಷನ್ನು, ಮೇಂಟೆನೆನ್ಸ್ ಫೀಸ್ ಅವ್ರದ್ದು.
15% ಇಟ್ಕೊಂತಾರೆ.
ಅದೇ ನಾವು ಇಲ್ಲಿ ಟ್ರಾನ್ಸ್ಪರೆನ್ಸಿ ಆ್ಯಕ್ಟಲ್ಲಿ ಟೆಂಡರ್ ಕರೆದ್ರೆ ಎಷ್ಟು ದುಡ್ಡು ಸೇವ್ ಆಗ್ತದೆ ಸರ್? ಅದನ್ನು ನಾನು ಮಾತಾಡಿದೆ, ತಪ್ಪಾ? ಪಾಪ ಏನು ಮಾಡ್ತೀಯ, ಯಾರಪ್ಪ ಹೊಟ್ಟೆಪಾಡಿಗೆ ಮಾತಾಡ್ತಾರೆ, ಅವ್ರ ಬಗ್ಗೆ ನಾನು ರಿಯಾಕ್ಟ್ ಮಾಡೋಕ್ಕೋಗಲ್ಲ. ನಾನು ಮಾಡಿರೋದು ಅಲಿಗೇಷನ್ ಕರೆಕ್ಟ್ ಇದೆ. ಸರ್ಕಾರದ ಪರವಾಗಿ ಸರ್ಕಾರಕ್ಕೆ ಸೇವ್ ಆಗುವಂಥದ್ದು ಉದ್ದೇಶದಿಂದ ನಾನು ಹೇಳಿದ್ದೀನಿ ವಿನಃ ಬೇರೆ ಉದ್ದೇಶ ಏನು ನನ್ನಿಂದ ಇಲ್ಲ. ಕುಂಬಳಕಾಯಿ ಕಳ್ಳ ಯಾರು ಅಂತ ಹೇಳಿ ಹೆಗಲು ಮುಟ್ಕೊಂಡು ನೋಡೋದಲ್ಲ. ನಾನು ಹೇಳಿದ್ದು ಇಡೀ ಸ್ಟೇಟ್ಗೆ ಹೇಳಿದ್ದು ನಾನು, not only Kolar, throughout state. ಇವತ್ತು ನಿರ್ಮಿತಿ ಕೇಂದ್ರ ಲ್ಯಾಂಡ್ ಆರ್ಮಿದು ಏನಪ್ಪ ಅಂತ ಹೇಳಿದ್ರೆ ರಾಜಕಾರಣಿಗಳು ಸಾಕೋದಷ್ಟೇ ಅವ್ರ ಕೆಲಸ. ರಾಜಕಾರಣಿಗಳಿಗೆ ಇಂಡೈರೆಕ್ಟಾಗಿ ಅವರು ಫೀಡ್ ಮಾಡ್ಕೊಂಡು ಸಾಕೋದಷ್ಟೇ ಅವ್ರ ಕೆಲಸ. ನಿರ್ಮಿತಿ ಕೇಂದ್ರಕ್ಕೆ ದುಡ್ಡು ಹಾಕೋದು, ಯಾರ ಚೇಲಾಗಳಿಗೆ ನೀನು ಇಷ್ಟು ಕೋಟಿ ಕೆಲಸ ಮಾಡು, ನೀನು ಇಷ್ಟು ಕೋಟಿ ಕೆಲಸ ಮಾಡು. ಅವ್ನ ಕಾಂಟ್ರಾಕ್ಟ್ರಿಗೆ ಸಿಮೆಂಟ್ ಅಂದರೆ ಏನು ಗೊತ್ತಿರಲ್ಲ, ಜಳ್ಳಿ ಅಂದರೆ ಏನು ಗೊತ್ತಿರಲ್ಲ, ಕಂಬಿ ಅಂದರೆ ಏನು ಗೊತ್ತಿಲ್ಲ, ಪ್ರಪೋರ್ಷನ್ಸ್ ಗೊತ್ತಿರಲ್ಲ, ಅವರೆಲ್ಲ ಕಾಂಟ್ರಾಕ್ಟರ್ ಆಗಿ ಕೆಲಸಗಳು ಮಾಡೋದಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡ್ತೀರಾ ನೀವು? ಎಲ್ಲ ಕಡೆ ಇದೇ ದಂಧೆನೇ. ಲ್ಯಾಂಡ್ ಆರ್ಮಿ ಅವ್ರದ್ದು ನಿರ್ಮಿತಿ ಕೇಂದ್ರದ್ದು ಇದೇ ದಂಧೆನೇ. ಅದು ನಿಮಗೂ ಗೊತ್ತು, ನಮಗೂ ಗೊತ್ತು, ಇಡೀ ಜಗತ್ತು ಜಾಹೀರಾತದು. ನಾನು ಹೇಳ್ತಾ ಇದ್ನಲ್ಲ, ನಾನು ಮಾತಾಡ್ತಾ ಇದ್ದು ಇಡೀ ಸ್ಟೇಟ್ ಇಶ್ಯೂ ಮಾತಾಡ್ತಾ ಇದ್ದೆ ನಾನು. ಪರ್ಟಿಕ್ಯುಲರ್ ಆಗಿ ನಾನು ಕೊತ್ತೂರು ಮಂಜುನಾಥ್ ಅಂತ ನಾನು ಮಾತಾಡಲೇ ಇಲ್ಲ. ನೋಡಿ, ಏನಿದೆ ವಾಸ್ತವಾಂಶ ಮಾತಾಡೋಣ. ಕೊತ್ತೂರು ಮಂಜುನಾಥ್ ಇರ್ಬೋದು, ಪ್ರಾಮಾಣಿಕವರೇ ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ಕೊತ್ತೂರು ಮಂಜುನಾಥ್ ಹಿಂದ್ಗಡೆ ಇರೋರೆಲ್ಲ ಪ್ರಾಮಾಣಿಕರಾ? ಕೊತ್ತೂರು ಮಂಜುನಾಥ್ ಹೆಸರು ಹೇಳ್ಕೊಂಡು ಇವಾಗ ಎಲ್ಲ ಕೂಡ ನಡೀತಾ ಇಲ್ವಾ? ದಂಧಾಗಳು ನಡೀತಾ ಇಲ್ವಾ? ತೋರಿಸ್ಬೇಕಾ ನಾವು? ಶಾಸಕರು ಪ್ರಾಮಾಣಿಕರೇ ಇರ್ಬೋದು ರೀ. ಶಾಸಕರು ಹಿಂದ್ಗಡೆ ಇರೋಂಥ ನಮ್ಮಂಥ ಚೇಲಾಗ್ಲಿದಾರಲ್ಲ, ಇವ್ರೇನು ಮಾಡ್ತಾ ಇರೋದು? ಏನು ಮಾಡ್ತಾ ಇದಾರೆ ಹೇಳಿ?
ಶಾಸಕರ ಹೆಸರು ಹೇಳ್ಕೊಂಡು.
ಹೌದು, ನಡೀತಾರೆ, ದಂಧಾನ ಇಲ್ಲಿ ನಡೀತಾ ಇರೋದು. ನಿರ್ಮಿತಿ ಕೇಂದ್ರ ನಮ್ಮ ಆಫೀಸ್ಗಿಂತ ಇಂಜಿನಿಯರಿಂಗ್ ಸೆಕ್ಷನ್ ಸ್ಟ್ರಾಂಗ್ ಇದೆ ನಿರ್ಮಿತಿ ಕೇಂದ್ರದಲ್ಲಿ, ಹೇಳಿ ಸರ್.